ಸ್ನೇಹಿತರೆ, ಕರ್ನಾಟಕದ ಹಿಂದೂ ಫೈರ್ ಬ್ರ್ಯಾಂಡ್ಸ್ ಮುತಾಲಿಕ್ ಜಿ, ಸತ್ಯಜಿತ್ ಸೂರತ್ಕಲ್, ಅರುಣ್ ಕುಮಾರ್ ಪುತ್ತಿಲ, ಮಹೇಶ್ ಶೆಟ್ಟಿ ತಿಮರೋಡಿ ಇವರೆಲ್ಲರೂ ಹೆಸರಿಗೆ ಮಾತ್ರ. ಇವರೆಲ್ಲರೂ ಈಗ 55 ವರ್ಷ ಮೇಲ್ಪಟ್ಟವರಾಗಿದ್ದಾರೆ. ಇವರ ಯೌವನವನ್ನೆಲ್ಲ ಹಾಳು ಮಾಡಿದ್ಯಾರು? ಇವತ್ತಿಗೂ ಒಂದು MLC ಬಿಡಿ, ಬಿಜೆಪಿಯ ಆ ಬಾಗಿಲಿಗೂ ಸೇರಿಸ್ಕೊಳ್ತಾ ಇಲ್ಲ. ಯಾಕೆ ಯಾಕೆ ಅಂತ ಕೇಳಿದ್ರೆ, ಸರಿ ನೀವೇ ಒಂದು ಅಂದಾಜು ಮಾಡಿ, ಇವರೆಲ್ಲರೂ ನಳಿನ್ ಕುಮಾರ್ ಕಟೀಲ್ಗಿಂತ ಏನ್ ಕಡಿಮೆ ಇದ್ದಾರೆ, ಶೋಭಾ ಕರಂದ್ಲಾಜೆಗಿಂತ ಏನ್ ಕಡಿಮೆ ಇದ್ದಾರೆ, ಸದಾನಂದ ಗೌಡ್ರಿಗಿಂತ ಏನ್ ಕಡಿಮೆ ಇದ್ದಾರೆ? ಇವರೆಲ್ಲ ಎರಡೆರಡು ಸತಿ ಮೂರ್ ಮೂರ್ ಸತಿ MPಗಳಾಗಿ, MLAಗಳಾಗಿ, CM ಕೂಡ ಆಗ್ಬಿಟ್ರು ನಮ್ ಸದಾನಂದ ಗೌಡ್ರು, ನಮ್ ಶೋಭಕ್ಕ ಅಂತೂ ಸೆಂಟ್ರಲ್ ಮಿನಿಸ್ಟರ್ ಆಗ್ಬಿಟ್ರು. ಸರಿ, ಇತ್ತೀಚೆಗೆ ರಾಜಕಾರಣಕ್ಕೆ ಕಾಲಿಟ್ಟಂತಹ ತೇಜಸ್ವಿ ಸೂರ್ಯ 2 ಸತಿ MP ಆಗಿ ಆಯ್ತು. ಫೈರ್ ಬ್ರ್ಯಾಂಡ್ಸ್ ಅಂತ ಕರ್ಕೊಳ್ತಾ ಇರುವಂತಹ ನಮ್ಮ ಈ ಏನು ಹಿಂದೂ ಫೈರ್ ಬ್ರ್ಯಾಂಡ್ಸ್ ಇನ್ನೂ ಪಾಪ ಹಿಂದೂ ಕಾರ್ಯಕರ್ತರಾಗೆ ಉಳ್ಕೊಂಡಿದ್ದಾರೆ. ಯಾಕೆ? ಪವರ್ ಕೊಡೋದೇ ಒಬ್ರಿಗೆ, ಕೆಲಸ ಮಾಡಿಸೋದೇ ಒಬ್ರ ಹತ್ರ, ಪವರ್ ಒಬ್ರಿಗೆ, ಪಾತ್ರೆ ತೊಳೆಯೋದು ಒಬ್ರು ಅಂತ ಹೇಳ್ದಂಗೆ ಆಯ್ತು. ಆದ್ರೆ ನಾನು ಯಾಕೆ ಈ ಪ್ರಶ್ನೆ ಮಾಡ್ತಾ ಇದ್ದೀನಿ ಅಂತ ಕೇಳಿದ್ರೆ, ಇವರನ್ನು ನೀವು ಇನ್ಸ್ಪೈರ್ ಆಗಿ ತಗೊಂಡ್ರೆ ನಿಮ್ಮ ಜೀವನ ಏನಾಗತ್ತೆ ಅನ್ನೋದಕ್ಕೆ ನಾನು ಮಾತಾಡ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಹಿಂದೂ ಸಹೋದರರು ಕೂಡ ಫೈರ್ ಬ್ರ್ಯಾಂಡ್ಸ್ ಆಗಿ ತೊಂದರೆ ಇಲ್ಲ, ಆದ್ರೆ ಫೈರ್ ಬ್ರ್ಯಾಂಡ್ ತರನೇ ಇರಬೇಕು. ಸುಮ್ಮನೆ ಹೆಸರಿಗೆ ಫೈರ್ ಬ್ರ್ಯಾಂಡು, ಆಮೇಲೆ ನೀವು ಮನೇಲಿರಿ, ಪವರ್ ಎಲ್ಲ ನಾವು ಅನುಭವಿಸ್ತೀವಿ ಅಂತ ಹೇಳಿ ರಾಜಕೀಯ ಕುತಂತ್ರದಿಂದ ನಿಮ್ಮನ್ನೆಲ್ಲ ಸೈಡ್ ಲೈನ್ ಮಾಡ್ತಾ ಇದ್ದಾರಲ್ಲ ಬಿಜೆಪಿಯವರು, ಅವರಿಂದ ನೀವು ದೂರ ಇರಬೇಕು, ಎಚ್ಚೆತ್ಕೊಳ್ಬೇಕು ಅನ್ನೋದಕ್ಕೋಸ್ಕರ ಮಾತ್ರ ಈ ವಿಡಿಯೋ. ನೀವು ಸರಿಯಾಗಿ ಗಮನಿಸಿ, ಎಲ್ಲರೂ 55 ವರ್ಷ ಮೇಲ್ಪಟ್ಟಿದ್ದಾರೆ. ಈಗ ನಾನು ಹೇಳಿದ ಎಲ್ಲ ಹೆಸರಿನವರು ಅವರು ಪಕ್ಷಕ್ಕೋಸ್ಕರ ದುಡಿಲಿಲ್ವಾ? ಹಿಂದೂ ಸಮಾಜಕ್ಕೋಸ್ಕರ ದುಡಿಲಿಲ್ವಾ? ನೀವೇ ಪ್ರಶ್ನೆ ಮಾಡಿ. ಸತತವಾಗಿ 25ರಿಂದ 30 ವರ್ಷಗಳ ಕಾಲ ದುಡ್ದು ಇವತ್ತಿಗೂ ದುಡಿತಾ ಇದ್ದಾರೆ. ಎಕ್ಸಾಂಪಲ್, ನಮ್ಮ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇವತ್ತಿಗೂ ಸೌಜನ್ಯ ಅನ್ನೋ ಹೆಣ್ಮಗಳಿಗೆ ಅನ್ಯಾಯ ಆಗಿದೆ ಅಂತ ಹೇಳಿ ಇವತ್ತಿಗೂ ಗಡಿಪಾರಾದೇಶ ಇಟ್ಕೊಂಡು ಪಾಪ ಇವತ್ತೂ ವಾಪಸ್ ಹೋರಾಟ ಮಾಡ್ತಾ ಇದ್ದಾರೆ, ಆ ಹೆಣ್ಮಗಳಿಗೆ ನ್ಯಾಯ ಸಿಗ್ಬೇಕು ಅಂತ. ಅವರ ಹೆಸರು ಹೇಳ್ಕೊಂಡು ಎಷ್ಟು ಸತಿ ಬಿಜೆಪಿ ಅದೇ ಕ್ಷೇತ್ರದಲ್ಲಿ ಗೆದ್ದಿಲ್ಲ, ಬೆಳ್ತಂಗಡಿ ಕ್ಷೇತ್ರದಲ್ಲಿ, ಇದೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಷ್ಟು ಸತಿ MP ಗೆದ್ದಿಲ್ಲ. ಅರುಣ್ ಕುಮಾರ್ ಪುತ್ತಿಲ ಅವರು, ಅವರನ್ನ ಇಟ್ಕೊಂಡು ಎಷ್ಟು MLAಗಳು ಗೆದ್ದಿಲ್ಲ, ಎಷ್ಟು ಜನ ಇದಾಗ್ಲಿಲ್ಲ, ಏನು MPಗಳಾಗ್ಲಿಲ್ಲ.
ಸರಿ, ಅವರು ಒಂದ್ಸತಿ ರೆಬೆಲ್ ನಿಂತ್ಕೊಂಡಿದ್ದಕ್ಕೆ ಬಿಜೆಪಿ ಇಲ್ಲಿ ಶೇಕ್ ಆಗಿರೋದನ್ನ ನೀವು ನೋಡಿದಿರಿ. ಪುತ್ತಿಲ ಪರಿವಾರ ಕಟ್ಟಿ ಅವ್ರೇನೋ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ. ಆದ್ರೆ ನೀವೆಲ್ಲ ಯಾವಾಗ ಮುಂದೆ ಹೋಗ್ತೀರಿ ಅಂತ. ಸತ್ಯಜಿತ್ ಸೂರತ್ಕಲ್ ಅವ್ರಿಗೆ ಯಾಕೆ ಅನ್ಯಾಯ ಮಾಡಿದ್ರು ನೋಡಿ. ನಾನು ಯಾಕೆ ಈ ಪಾಲಿಟಿಕ್ಸ್ ಬಗ್ಗೆ ಇವತ್ತು ಹೇಳಿ ಅರ್ಥ ಮಾಡಿಸ್ತಾ ಇದ್ದೀನಿ ಅಂದ್ರೆ, ಪವರ್ ಎಲ್ಲ ಒಬ್ರು ಎಂಜಾಯ್ ಮಾಡ್ತಾ, ಕೆಲಸ ಇನ್ನೊಬ್ರ ಕೈಯಲ್ಲಿ ಮಾಡಿಸ್ತಾ, ಬೀದಿ ಹೆಣಗಳಾಗ್ತಾ ಒಂದಷ್ಟು ಮಕ್ಕಳು. ಯಾಕೆ ಹೇಳ್ತಾ ಇದ್ದೀನಿ ಅಂತ ಅರ್ಥ ಮಾಡ್ಕೊಳ್ಳಿ ನೀವು. ಇವತ್ತು ನೋಡಿ, ಏನು ಸುಹಾಸ್ ಶೆಟ್ಟಿ ಇರ್ಬೋದು, ಪ್ರವೀಣ್ ನೆಟ್ಟಾರ್ ಇರ್ಬೋದು, ಇವರೆಲ್ಲ ಯಾಕೆ ಕೊಲೆ ಆದ್ರು? ಯಾರಿಗೋಸ್ಕರ ಕೊಲೆ ಆದ್ರು? ಅವ್ರ ಮನೆಯವ್ರಿಗೋಸ್ಕರ ಕೊಲೆ ಆದ್ರ? ಇಲ್ಲ ನಮ್ಮ ಹಿಂದೂ ಸಮಾಜಕ್ಕೋಸ್ಕರ ಕೊಲೆ ಆದ್ರ? ಇಲ್ಲ, ಹಿಂದೂ ಸಮಾಜಕ್ಕೋಸ್ಕರ ಖಂಡಿತ ಅವರೆಲ್ಲ ಕೊಲೆ ಆಗ್ಲಿಲ್ಲ. ಅವ್ರು ಕೊಲೆ ಆಗಿದ್ದು ಈ ಬಿಜೆಪಿ ಅವರ ರಾಜಕಾರಣದಿಂದ. ಹೌದಾ ಅಲ್ವಾ? ನೀವು ನಿಮ್ಮ ಆತ್ಮಸಾಕ್ಷಿಯನ್ನ ಕೇಳ್ಕೊಳ್ಳಿ. ನಾನು ಹೇಳ್ತಾ ಇರೋದು ಸುಳ್ಳು ಅಂತ ಆದ್ರೆ ನೀವು ಕಮೆಂಟ್ ಮಾಡಿ ತಿಳಿಸಿ, ಅಕ್ಕ ನೀವ್ ಹೇಳ್ತಾ ಇರೋದು ಸುಳ್ಳು ಅಂತ ಹೇಳಿ. ಕಣ್ಣೀರ್ ಹಾಕಿದ್ಯಾರು? ನೀವು ಅವ್ರುಗಳು ತೀರ್ಕೊಂಡಾಗ ಕಣ್ಣೀರ್ ಹಾಕೋದು ಯಾರೋ ನಮ್ಮಂತ ಹಿಂದೂಗಳಷ್ಟೇ. ಛೆ, ಅಷ್ಟು ಸಣ್ಣ ಪ್ರಾಯಕ್ಕೆ ಹೋಗ್ಬಿಟ್ನಲ್ಲ ಹುಡುಗ ಅಂತ ಹೇಳಿ. ಅದೇ ನೋಡಿ, ಈಗ ಇನ್ನೂ ಒಂದು ಎಕ್ಸಾಂಪಲ್ ಕೊಡ್ತೇನೆ. ಚಿಕ್ಕಮಂಗ್ಳೂರಿನಲ್ಲಿ ಗಣೇಶ್ ಗೌಡ ಅನ್ನುವಂತಹ ಒಬ್ಬ ಹಿಂದೂ ಯುವಕನನ್ನ ಇನ್ನೊಬ್ಬ ಬಜರಂಗ ದಳದ ಮಿಥುನ್ ಹಾಗೂ ಇನ್ನೂ ಒಂದಷ್ಟು ಜನ ಸೇರಿ ಕೊಂದು ಹಾಕಿದ್ದಾರೆ. ಹಿಂದೂ ಹಿಂದೂನ ಕೊಂದು ಹಾಕಿದ್ದಾರೆ. ಇಲ್ಲಿ ಕೂಡ ರಾಜಕೀಯ ಪಾತ್ರ ತಗೊಳತ್ತೆ, ತಗೊಳಲ್ಲ ಅಂತಲ್ಲ. ಆದ್ರೆ ಹೋದ ಪ್ರಾಣವೂ ಹಿಂದೂ, ಕೊಂದವನು ಕೂಡ ಹಿಂದೂ, ಜೈಲ್ ಸೇರೋನು ಹಿಂದೂ, ಸತ್ತವನು ಕೂಡ ಹಿಂದೂ. ಇಲ್ಲಿ ಅನ್ಯಾಯ ಆಗ್ತಾ ಇರೋದು ಯಾರಿಗೆ? ಹಿಂದೂ ಸಮಾಜಕ್ಕೆ. ಇಲ್ಲಿ ಇವರು ಬರಲ್ಲ. ಯಾರು ನಮ್ಮ ಶೋಭಕ್ಕ ಇರ್ಬೋದು, ಬಿಜೆಪಿಯ ಲೀಡರ್ಸ್ ಯಾರೆಲ್ಲ ಇದ್ದಾರೆ, ಇವ್ರು ಯಾರು ಬರಲ್ಲ. ಸದಾನಂದ ಗೌಡ್ರು ಬರಲ್ಲ, ಆರ್ ಅಶೋಕು ಬರಲ್ಲ, ಯಾರು ಕಣ್ಣೀರು ಹಾಕಲ್ಲ. ಜೈಲ್ಗೆ ಹೋದವನಿಗೋಸ್ಕರನೂ ಕಣ್ಣೀರು ಹಾಕಲ್ಲ, ಸತ್ತವನಿಗೋಸ್ಕರನೂ ಕಣ್ಣೀರು ಹಾಕಲ್ಲ ಇಲ್ಲಿ. ಹಾಗಾದ್ರೆ ಈ ಸಂಘಟನೆಯನ್ನ ಮಾಡ್ತಾ ಇರೋದಾದ್ರೂ ಯಾರಿಗೆ? ಯಾವಾಗ ಯಾವಾಗ ಬೆನಿಫಿಟ್ ಬೇಕು ಅವಾಗವಾಗ ಬೆನಿಫಿಟ್ ತಗೊಳ್ಳೋ ಅಂತ ಈ ಒಂದು ರಾಜಕೀಯ ಕುತಂತ್ರದಲ್ಲಿ ನಮ್ಮ ಹಿಂದೂಗಳು ಸಿಲುಕಿಕೊಂಡಿರೋದು ತಪ್ಪಲ್ವಾ? ನೋಡಿ, ನಾನೇನೋ ಇಂಡೈರೆಕ್ಟ್ ಆಗಿ ನೀವು ಕಾಂಗ್ರೆಸ್ ಓಟ್ ಹಾಕ್ಬಿಡಿ ಅಥವಾ ನೀವು ಕಾಂಗ್ರೆಸ್ ಅನ್ನು ಬೆಂಬಲಿಸ್ಬಿಟ್ರೆ ಇದೆಲ್ಲ ನಿಂತೋಗ್ಬಿಡತ್ತೆ ಅಂತ ಹೇಳೋದಲ್ಲ. ನಾನು ಹೇಳ್ತಾ ಇರೋದೇನಪ್ಪಾ ಅಂತ ಹೇಳಿದ್ರೆ, ನೀವು ಯಾವುದೇ ಪಕ್ಷಕ್ಕೆ ಕೆಲಸ ಮಾಡಿ, ಯಾವುದೇ ಸಿದ್ಧಾಂತವನ್ನ ಇಟ್ಕೊಂಡು ಕೆಲಸ ಮಾಡಿ, ನಿಮ್ಮ ಜೀವನವನ್ನ, ನಿಮ್ಮ ಯೌವನವನ್ನ ಯಾವುದೇ ಪಕ್ಷಕ್ಕೆ, ಯಾವುದೇ ಕುತಂತ್ರಕ್ಕೆ ಬಲಿ ಕೊಡಬೇಡಿ. ಬಲಿ ಕೊಟ್ರೆ ನಮ್ಮ ಎದುರು ನಿದರ್ಶನಗಳಿವೆ. ಸತ್ಯಜಿತ್ ಸೂರತ್ಕಲ್, ಅರುಣ್ ಕುಮಾರ್ ಪುತ್ತಿಲ, ನಿದರ್ಶನಗಳು ಇವರು. ಮಹೇಶ್ ಶೆಟ್ಟಿ ತಿಮ್ರೋಡಿ ಇವರೆಲ್ಲ ನಿದರ್ಶನಗಳು, ಮುತಾಲಿಕ್ ಜಿ ಇವರೆಲ್ಲ ನಿದರ್ಶನಗಳಲ್ವಾ? ಸರಿ, ಪ್ರಾಣ ಕೊಟ್ಟಿರುವಂತ ಯುವಕರು, 20, 25, 30 ವಯಸ್ಸಿನವರು ಪ್ರಾಣ ಕೊಟ್ಟಿರೋ ನಿದರ್ಶನಗಳು. ಹರ್ಷ ಇಂದ ತಗೊಂಡು ಇಲ್ಲಿವರೆಗೂ ಬನ್ನಿ, ಯಾರು ನಮ್ಮ ಪ್ರವೀಣ್ ನೆಟ್ಟಾರು ಮತ್ತೆ ನಮ್ಮ ಶೆಟ್ರು ಬಂಟ್ವಾಳದವರು, ಇವರು ಇಲ್ಲಿವರೆಗೂ ಬಂದ್ರು ಇವರೆಲ್ಲ ಯೂತ್. ಸರಿ, ರೌಡಿ ಶೀಟರ್ ಅಂತ ಹೇಳಿದ್ರು ಸುಹಾಸ್ ಶೆಟ್ಟಿನ. ಸರಿ, ರೌಡಿ ಶೀಟರ್ ಅಂದ್ರೆ ಏನರ್ಥ? ರೌಡಿ ಶೀಟರ್ ಅಂತ ಹೇಳಿದ್ರೆ ಏನೋ ಹಫ್ತಾ ವಸೂಲಿ ಮಾಡ್ಕೊಂಡು ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡ್ಕೊಂಡಿರ್ಬೇಕು. ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡ್ಕೊಂಡು ಒಂದ್ ನಾಲ್ಕೈದು ಜನ ಗನ್ಮ್ಯಾನ್ಗಳ ತರ ಸೈಡಲ್ಲಿ ರೌಡಿಗಳನ್ನ ಇಟ್ಕೊಂಡು ದೊಡ್ಡ ಕಾರಲ್ಲಿ ಓಡಾಡ್ತಾ ಇದ್ರೆ ಅವನನ್ನ ರೌಡಿ ಶೀಟರ್ ಅಂತ ಕರಿಬೋದು. ಈ ಈ ಈ ಯುವಕ ತೀರ್ಕೊಂಡಾಗ ಅವ್ರ ತಾಯಿ ಕ್ಯಾನ್ಸರ್ ಪೇಷಂಟ್, ಅದಕ್ಕೆ ಪಾಪ ಏನೋ ಚಿಕಿತ್ಸೆ ಕೊಡ್ಸಕ್ಕೂ ವ್ಯವಸ್ಥೆ ಇಲ್ಲ ಅಲ್ಲಿ. ಈ ಹುಡುಗ ರೌಡಿ ಶೀಟರ್. ನಾನು ಹೇಳ್ತಾ ಇರೋದು ಯಾರಿಗೋಸ್ಕರ ಆದ್ರೂ ಇವರು ರೌಡಿ ಶೀಟರ್? ನಮ್ಮ ಹಿಂದೂ ಸಮಾಜಕ್ಕೋಸ್ಕರ ಆದ್ರ? ಇಲ್ಲ ಅವರ ಹಿಂದೂ ಕುಟುಂಬಕ್ಕೋಸ್ಕರ ಆದ್ರ? ಇಲ್ಲ, ಯಾರದ್ದೋ ರಾಜಕೀಯ ಕುತಂತ್ರಕ್ಕೋಸ್ಕರ ಅವರು ರೌಡಿ ಶೀಟರ್. ಯಾರೋ ಬರ್ತಾರೆ, ಒಂದು 5 10 ಘೋಷಣೆ ಮಾಡ್ತಾರೆ, ಅಲ್ಲೂ ಕೂಡ ಪ್ರಚಾರ ಮಾಡ್ಕೋತಾರೆ, ಆತನನ್ನ ಹೊತ್ತಿಸಿ ಹಾಕುವವರೆಗೂ ಪ್ರಚಾರ ಮಾಡ್ಕೊಂಡು ಹೋಗ್ತಾರೆ ಈ ರಾಜಕೀಯ ಕುತಂತ್ರಿಗಳು. ಬದುಕಿ ಉಳಿದು ಒಂದು 25-30 ವರ್ಷ ಸವಿಸಿದಂತಹ, ಈ ಇದೇ ಸಮಾಜಕ್ಕೋಸ್ಕರ ಸವಿಸಿದಂತಹ ಉದಾಹರಣೆಗಳು ನಿಮ್ಮ ಕಣ್ಣ ಮುಂದೆ ಇದೆ. ಪವರ್ ಒಬ್ರಿಗೆ, ಪಾವರ್ಟಿ ಒಬ್ರಿಗ, ಬಡತನ ಒಬ್ರಿಗೆ, ಅಧಿಕಾರ ಒಬ್ರಿಗೆ. ಅಧಿಕಾರದಲ್ಲಿರೋನು ಅಧಿಕಾರ ಎಂಜಾಯ್ ಮಾಡ್ತಾನೆ ಇರ್ತಾರೆ. ಈ ನಳಿನ್ ಕುಮಾರ್ ಕಟೀಲ್ಗಿಂತ, ಶೋಭಕ್ಕಾಗಿಂತ, ಸದಾನಂದ ಗೌಡ್ರಿಗಿಂತ, ತೇಜಸ್ವಿ ಸೂರ್ಯಗಿಂತ ಏನ್ರಿ ಕಡಿಮೆ ಇದ್ದಾರೆ ಈ ನಾನು ಹೇಳ್ತಾ ಇರೋ ಈ ಹಿಂದೂ ಫೈರ್ ಬ್ರ್ಯಾಂಡ್ಸ್? ಯಾಕೆ ಇವ್ರಿಗೊಂದು MLC ಕೂಡ ಮಾಡ್ಲಿಲ್ಲ ಬಿಜೆಪಿ, ಅಥವಾ ಇವ್ರಿಗೆ ತಗೊಳಕ್ ಆಗ್ಲಿಲ್ಲ? ಯಾಕೆ ಈ ಹೋರಾಟ? ಇವತ್ತಿಗೂ ಗಡಿಪಾರು ಆದೇಶನ ಇಟ್ಕೊಂಡು ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರು ಕಾಯ್ತಾ ಇದ್ದಾರೆ. ನಾನು ಇನ್ನೂ ಹೋರಾಟ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಹೋರಾಟದಲ್ಲಿದ್ದಾರೆ ಕೂಡ. ಹಿಂದೂ ಹೆಣ್ಮಗಳಿಗೆ ಅತ್ಯಾಚಾರ ಮಾಡಿ ಕೊಂದು ಹಾಕಿ ಮಣ್ಣಡಿ ಮುಚ್ಚಾಕಿದ್ದಾರೆ ಅಂತ ಹೇಳಿ ಇವತ್ತಿಗೂ ಕಣ್ಣೀರಿಡ್ತಾ ಆ ಹೆಣ್ಮಗಳಿಗೆ ನ್ಯಾಯ ಸಿಗ್ಬೇಕು ಅಂತ ಹೋರಾಟ ಮಾಡ್ತಾನೆ ಇದ್ದಾರೆ ಸತತವಾಗಿ. ಇವತ್ತಿಗೂ ಅರುಣ್ ಕುಮಾರ್ ಪುತ್ತಿಲ ಅವರು ಪುತ್ತೂರಲ್ಲಿ ಹೋರಾಟ ಮಾಡ್ತಾನೆ ಇದ್ದಾರೆ. ಸತ್ಯಜಿತ್ ಸೂರತ್ ಕಲ್ಲೋರು ಮಾಡ್ತಾ ಇದ್ದಾರೆ, ಮುತಾಲಿಕ್ ಜೀನು ಮಾಡ್ತಾ ಇದ್ದಾರೆ. ಏನಾಯ್ತು ಇವ್ರ ಜೀವನಗಳಲ್ಲಿ? ಏನು ಬದಲಾವಣೆ ಆಗ್ಲಿಲ್ಲ, ಹಾಗೇ ಇದ್ದಾರೆ. ಫೈರ್ ಬ್ರ್ಯಾಂಡ್ಸ್ ತೇಜಸ್ವಿ ಸೂರ್ಯ ಮೊನ್ನೆ ಮೊನ್ನೆ ಬಂದ್ರು ಪಾಲಿಟಿಕ್ಸ್ಗೆ, ಒಂದೆರಡು ಭಾಷಣ ಮಾಡಿದ್ರು, ಇಮಿಡಿಯೇಟ್ ಆಗಿ ಟಿಕೆಟ್ ಕೊಟ್ಟರು, ಎರಡು ಸತಿ MP. Shobha Karandlaje ಅವರು ಮೂರ್ನಾಲ್ಕು ಸತಿ MPನಾ? ನೀವೇ ಹೇಳ್ಬೇಕು. ನಳಿನ್ ಕುಮಾರ್ ಕಟೀಲ್ ಅವರು ಎಷ್ಟು ಸತಿ MP ಆದ್ರು? ಇವ್ರ ಪ್ರೊಫೈಲ್ಗೂ ಇವ್ರ ಪ್ರೊಫೈಲ್ಗೂ ಏನ್ ಕಡಿಮೆ ಬಿತ್ತು ಅಂತ ಹೇಳಿ ಇವರನ್ನ ಇನ್ನೂ ದುಡಿಸ್ತಾನೆ ಇದ್ದಾರೆ, ರೌಡಿ ಶೀಟರ್ಗಳನ್ನಾಗಿ ಮಾಡಿದ್ದಾರೆ. ಇವತ್ತಿಗೂ ಬಿಜೆಪಿನೇ ವಾಪಸ್ ಇವ್ರನ್ನ ಟಾರ್ಗೆಟ್ ಮಾಡ್ತಾ ಇದೆ. ಯಾಕೆ, ಇವರಲ್ಲಿ ಹಿಂದುತ್ವ ಕಡಿಮೆ ಆಗೋಯ್ತಾ? ಇವ್ರು ಹಿಂದೂಗಳಲ್ವಾ? ಅರ್ಥ ಮಾಡ್ಕೋಬೇಕಾಗಿರೋದು ಇಷ್ಟೇ ಸ್ನೇಹಿತರೆ, ಹಿಂದುತ್ವಕ್ಕಾಗಿನೇ ಕೆಲಸ ಮಾಡಿ, ಹಿಂದೂಗಳಿಗೋಸ್ಕರನೇ ಕೆಲಸ ಮಾಡಿ. ಆದ್ರೆ ನೀವು ಸರಿಯಾದ ದಾರಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಇಲ್ಲ ಯಾರ್ದೋ ಕುತಂತ್ರಕ್ಕೆ ಬಲಿ ಆಗ್ತಾ ಇದ್ದೀರಾ ಅನ್ನೋದನ್ನ ನೀವು ಪ್ಲಾನ್ ಮಾಡಿ, ನೀವು ಸರಿಯಾದ ದಾರಿಯಲ್ಲಿ ಕೆಲಸ ಮಾಡಿ ಅಷ್ಟೇ. ಅದೇ ಧರ್ಮ ರಕ್ಷಣೆ. ಮೊದಲಿಗೆ ನಮ್ಮ ರಕ್ಷಣೆಯನ್ನ ನಾವು ಮಾಡ್ಕೊಳ್ಬೇಕು, ನಮ್ಮ ಮನೆಯವರ ರಕ್ಷಣೆಯನ್ನ ಮಾಡಬೇಕು. ಆಗ ನಾವು ಇಡೀ ಸಮಾಜದ ರಕ್ಷಣೆಯನ್ನು ಮಾಡುವಷ್ಟು ಬಲಿಷ್ಠರಾಗ್ತೇವೆ ಅಂತ ಹೇಳ್ತಾ, ನನ್ನ ಈ ಮಾತುಗಳು ನಿಮ್ಮ ಮನಸ್ಸಿಗೆ ಮುಟ್ಟಿದ್ರೆ ಶೇರ್ ಮಾಡಿ. ಇಲ್ಲ ಅಕ್ಕ, ನೀವು ಈ ಜಾಗದಲ್ಲಿ ತಪ್ಪು ಮಾಡ್ತಾ ಇದ್ದೀರಿ, ಇದು ಹೇಳಿದ್ ಸರಿ ಇಲ್ಲ ಅಂತ ಅನ್ಸಿದ್ರು ಅದನ್ನು ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನ ಹೇಗೆ ಸರಿ ನಾನಿದ್ದೇನೆ ಅನ್ನೋದನ್ನ ವಾಪಸ್ ನಿಮ್ಮ ಹತ್ರ ಚರ್ಚೆ ಮಾಡ್ತೇನೆ ಅಂತ ಹೇಳ್ತಾ, ಈ ವಿಡಿಯೋ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಇದು ಹಿಂದೂಗಳಿಗೆ ಮಾತ್ರ, ನನ್ನ ಹಿಂದೂ ಸಮಾಜಕ್ಕೋಸ್ಕರ ಮಾತ್ರ ಅಂತ ಹೇಳ್ತಾ, thank you for watching this video. Don't forget to subscribe Shailaja Amarnath YouTube channel ಅಂತ ಹೇಳ್ತಾ, thank you friends.